ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysuru channel. So ಇನ್ನೊಂದು ವಿಶೇಷವಾದ ಕಂಟೆಂಟ್ ಜೊತೆ ಬಂದಿದ್ದೀನಿ. ಶ್ರೀರಂಗಪಟ್ಟಣ ಗಂಜಾಮಲ್ಲಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಜೊತೆ ಎತ್ಕೊಳ್ಳಿದೆ. ಆ ಎತ್ಕೊಳ್ಳ ಬಗ್ಗೆ ಕಂಪ್ಲೀಟ್ ಆಗಿರೋ ವಿಡಿಯೋ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನೀವು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಶಿವಕುಮಾರ್ ಅಂತ.
ಹಾಂ ಹಾಂ
ನಮ್ಮ ತಂದೆ ಹೆಸರು ಪೈಲ್ವಾನ್ ಮಹಾದೇವಣ್ಣ ಅಂತ. ನಾವು ಗಂಜಾಮ ವಾಸ.
ಎಷ್ಟು ವರ್ಷದಿಂದ ಇದು ಹಳ್ಳಿಕಾರ್ ಸಾಕಾಣಿಕೆ ಮಾಡ್ತಿದ್ದೀರಾ ನೀವು?
ನಮ್ಮ ತಂದೆ ಕಾಲದಿಂದ ಸಾಕ್ತಾ ಇದ್ದೀವಿ.
ಓಕೆ ಓಕೆ ಈ ಎತ್ತು ಬಗ್ಗೆ ಪರಿಚಯ ಮಾಡ್ಕೊಡಿ. ಎಷ್ಟರಲ್ಲಿದೆ, ಎಲ್ಲಿಂದ ತಂದ್ರಿ, ಯಾವಾಗ ತಂದ್ರಿ?
ಇದು ಗೋರಿಬಿದ್ನೂರ್ದು.
ಹ್ಞೂ ಹ್ಞೂ
ಇದು ಜೊತೆ ಇದ್ದು, ಇದು ನಾಲ್ಕಲ್ಲಲ್ಲಿತ್ತು, ಈಗ ಆರಲ್ಲಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇದು ನಾಲ್ಕಲ್ಲಲ್ಲೇ ಇದೆ, ಈಗ ಆರಲ್ಲಿ ಗುಡ್ತೈತೆ. ಇದು ಆರಲ್ಲಿ ಗುಡ್ತೈತೆ.
ಆರಲ್ಲಿ ಗುಡ್ತಾ ಇದೆ. ಹ್ಞೂ
ಗೋ ಇದು ಕೇರ್ಪೇಟೆಯಿಂದ ತಂದದ್ದು.
ಹ್ಞೂ
ಕೇರ್ಪೇಟೆ ಪಕ್ಕ ಕಾಮಕ್ನಳ್ಳಿ ಕಾಮಕ್ನಳ್ಳಿ ಹಾಂ, ಜೊತೆ ಇದ್ದದ್ದು.
ಕಾಮ್ ಕಾಮ್ ಹೇಳಿ. ಓಕೆ. ಹಾಂ,
ಇವು ಇವು ಕೂಟ ಮಾಡ್ಬಿಟ್ಟು ಒಂದು ಸಿಂಗಲ್ ಕೊಟ್ಬಿಟ್ಟೆ.
ನೀವೇ ಕೂಟ ಮಾಡಿದ್ದಾ?
ಹಾಂ, ನಾವೇ ಕೂಟ ಮಾಡಿದ್ದು
ಓಕೆ ಸರ್, ಕೂಟ ಮಾಡಬೇಕು ಅಂದರೆ ಸರ್ ಮೇನ್ ಏನೇನು ನೋಡಿ ಕೂಟ ಮಾಡ್ತೀರಾ ನೀವು?
ಸರ್. ಇದು ಹೈಟ್ ನೋಡ್ತೀವಿ, ಒಂದೇ ಹೈಟ್ ಇರಬೇಕು.
ಹ್ಞೂ
ಜಾತಿ ನೋಡ್ತೀವಿ, ಜಾತಿ ಕುಲ ನೋಡ್ತೀವಿ.
ಹಾಂ ಹ್ಞೂ
ಜಾತಿ ಕುಲ ಒಂದೇ ಆದರೆ ಇದು ಮಾಡ್ತೀವಿ.
ಹ್ಞೂ ಮುಖ ಲಕ್ಷಣ, ಹೈಟು ವೆಯ್ಟ್ ಎಲ್ಲ ನೋಡಿ.
ಮಖ ಕೂಟ, ಹಾಂ, ಮಖ ಕೂಟ ಬೀಳಬೇಕು. ಹೈಟು ವೈಟು ಎಲ್ಲ ಚೆನ್ನಾಗಿ ಬಿದ್ದರೆ ಹಾಕ್ತೀವಿ.
ಸರ್ ಇನ್ನೇನು ಜಾತ್ರೆಗೆ ಪ್ರಾರಂಭ ಆಗುತ್ತೆ ಸ್ವಲ್ಪ ದಿನದಲ್ಲಿ, ಆಲೆ ಜಾತ್ರೆಗೆಲ್ಲ ರೆಡಿ ಮಾಡ್ತಿದ್ದೀರಾ ಸರ್?
ಹಾಂ,
ಯಾವ ರೀತಿ ರೆಡಿ ಮಾಡ್ತಿದ್ದೀರಾ, ಯಾವ ರೀತಿ ಪ್ರಿಪ್ರೇಷನ್ಸ್ ಇದೆ ಜಾತ್ರೆಗೆ?
ಮಾಮೂಲಿ ಸರ್, ಇದು ಮಾಮೂಲಿ ತಿಂಡಿ ಕೊಡ್ತೀವಿ, ಬೆಳಿಗ್ಗೆ ಹೊತ್ತು ಹಾಲು ಕೊಡ್ತೀವಿ, ಬೆಣ್ಣೆ ರಾತ್ರಿ ಹೊತ್ತು ಮಲಿಕೋವಾಗ ಬೆಣ್ಣೆ ಕೊಡ್ತೀನಿ.
ಹಾಂ, ಯಾವ ಪ್ರಮಾಣದಲ್ಲಿ ಸರ್ ಕೊಡ್ತೀರಾ ಸರ್ ಎಲ್ಲ ಫುಡ್?
ಮಾಮೂಲಿ ಇದು ಎಲ್ಲ ಕಾಳು ಕಾಳುಗಳು ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತೀನಿ.
ಯಾವ ಕಾಳನ್ನ ಮಿಕ್ಸ್ ಮಾಡ್ತಿದ್ದೀರಾ?
ಮಾಮೂಲಿ ಜೋ ಜೋಳ, ಹುಳ್ಳಿ,
ಹ್ಞೂ ಹ್ಞೂ
ಮತ್ತು ಅದೇನೋ ಉದ್ದಿನ ಕಾಳು, ಕಡಲೆಕಾಳು, ಸೋಯಾಬೀನು, ಮತ್ತು ಇದು ಮೆಂತ್ಯ ಎಲ್ಲ ಹಾಕ್ಬಿಟ್ಟು ಪುಡಿ ಮಾಡ್ಬಿಟ್ಟು ಬಿಟ್ಬಿಟ್ಟು ಇದು ಮಾಡ್ತೀನಿ.
ಹ್ಞೂ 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 ಹ್ಞೂ
ಅಲ್ಲಿನ ಜೋಳ ಎಲ್ಲ ಹಾಕ್ಬಿಟ್ಟು ಹಾಂ, ಗಂಜಿ ಥರ ಮಾಡಿಬಿಟ್ಟು.
ಹಾಂ, ಅದನ್ನ ಗಂಜಿ ಥರ ಮಾಡಿ ಕೊಡ್ತೀರಾ? ನೈಟ್ ಮಾಡಿ ಬೆಳಿಗ್ಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಎರಡು ಟೈಮು ಕೊಡ್ತೀನಿ. ಈಗ ಬೆಳಗ್ಗೆ ಬೇಯಿಸಿದ್ರೆ ಸಂಜೆ ಕೊಡ್ತೀನಿ, ಸಂಜೆ ಬೇಯಿಸಿದ್ರೆ ತಿರ್ಗಾ ಬೆಳಗ್ಗೆ ಕೊಡ್ತೀನಿ.
ಬೆಳಿಗ್ಗೆ ಕೊಡ್ತೀರಾ ಸರ್? ಎರಡು ಟೈಮಿಗೆ ಕೊಡ್ತಾ ಹೋಗ್ತಿದ್ದೀರಾ.
ಹಾಂ, ಎರಡು ಟೈಮು ಕೊಡ್ತೀನಿ.
ರಿಸಲ್ಟ್ ಚೆನ್ನಾಗಿರುತ್ತೆ ಸರ್ ಅದರಲ್ಲೆಲ್ಲ?
ಹಾಂ, ಚೆನ್ನಾಗಿರ್ತದೆ.
ಓಕೆ, ಅದು ಬಿಟ್ಟರೆ ಬೇರೆ ಏನು ಕೊಡ್ತೀರಾ?
ಅದು ಮಾಮೂಲಿ ಬ ಹಾಲು ಕೊಡ್ತೀನಿ ಬೆಳಗ್ಗೆ ಒಂದು ಟೈಮು, ಒಂದು ಎರಡು ಲೀಟ್ರ್ ಹಾಕ್ತೀವಿ.
ಹಾಲು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ ಒಂದೊಂದು ಎತ್ತಿಗೆ?
ಹಾಂ, ಒಂದು ಜನಕ್ಕೆ.
ಹಾಂ
ಮ ತಿರ್ಗಾ ಪುನಃ ಸಂಜೆ ಒಂದು ಇಷ್ಟಪ್ಪ ಬೆಣ್ಣೆ ಕೊಡ್ತೀವಿ, ಒಂದು ನೂರು ಗ್ರಾಮ್ ಬೆಣ್ಣೆ ಕೊಡ್ತೀವಿ.
ಹ್ಞೂ ಹ್ಞೂ
ಎರಡಕ್ಕೂ ನೂರು ನೂರು ಗ್ರಾಮ್ ಬೆಣ್ಣೆ ಕೊಡ್ತೀವಿ.
ನೂರು ನೂರು ಗ್ರಾಮ್ ಬೆಣ್ಣೆ ಕೊಡ್ತೀರಾ ಸರ್?
ಹಾಂ, ಬೆಣ್ಣೆ ಕೊಡ್ತೀನಿ.
ನೀವು ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾವು ಬೇಬಿ, ಸುತ್ತೂರು, ಸಿ ಹಳ್ಳಿ ಮಾಡ್ತೀವಿ.
ಹ್ಞೂ ಸಿ ಹೇಳಿ, ಎಷ್ಟು ವರ್ಷದ ಜಾತ್ರೆಗಳನ್ನ ಮಾಡ್ತಿದ್ದೀರಾ?
ಹಾಂ ಸರ್, ಇದು ನಮ್ಮ ತಂದೆ ಇದ್ದಾಗ ಏನು ಜಾತ್ರೆಗೆ ಹೋಯ್ತಾ ಹೋಯ್ತಿರ್ಲಿಲ್ಲ.
ಹ್ಞೂ
ನಾವು ಇದ್ಮೇಲೆ ಜಾತ್ರೆಗೆ ಹೋಯ್ತಾ ಇದ್ದೀವಿ. ಆವಾಗ ನಮ್ಮ ತಂದೆ ಇದ್ದಾಗ ಮಾಮೂಲಿ ಹಳ್ಳಿಕಾರೇ ಸಾಕೋರು ಅವರು.
ಹ್ಞೂ ಹ್ಞೂ
ಅಂದರೆ ಜಾತ್ರೆ ಗೀತ್ರೆ ಕ್ರೇಜ್ ಇತ್ತಿರಲಿಲ್ಲ.
ಕ್ರೇಜ್ ಇಲ್ಲ
ನಾವು ಇದ್ಮೇಲೆ ಒಂದು ಸ್ವಲ್ಪ ಎಲ್ಲರೂ ನೋಡ್ಕೊಂಡು ನಾವು ಇದು ಮಾಡೋದು ಅಂದ್ಬಿಟ್ಟು ಜಾತ್ರೆ ಕಟ್ತಾಯಿದ್ವಿ.
ಸರ್. ಕಮಿಟಿಗೆ ಅಂತ ರೆಡಿ ಮಾಡ್ತಿದ್ದೀರಾ? ಪ್ರೈಸ್ಗೆ ಅಂತ ರೆಡಿ ಕಮಿಟಿಗೆ?
ಹಾಂ, ಕಮಿಟಿನೇ. ಈಗ ಆಲ್ರೆಡಿ ನಾನು ಬೇಬಿಲಿ ಸಿ ಹಳ್ಳಿಲಿ ನಾಲ್ಕು ನಾಲ್ಕು ತವ ಪ್ರೈಸ್ ತಗೊಂಡಿದ್ದೀನಿ.
ಹಾಂ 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 ಸೊ ಎಷ್ಟು ಎಷ್ಟು ಕಡೆ ಪ್ರೈಸ್ ಮಾಡಿದ್ದೀರಾ ಅಂತ ಹೇಳಿದ್ರಿ?
ಹಾಂ, ನಾಲ್ಕು ಸಲ ಮಾಡಿದ್ದೀನಿ.
ನಾಲ್ಕು ಸಲ.
ಹಾಂ, ಬೇಬಿಲೂ ಮಾಡಿದ್ದೀನಿ, ಸಿಹಳಿಲೂ ಮಾಡಿದ್ದೀನಿ.
ಇದರಲ್ಲಿ ಎರಡು ಕಡೆ ನಾಲ್ಕು ನಾಲ್ಕು ಸರಿ ಆಗಿದೆ, ಎರಡು ನಾಲ್ಕು ಸಲ ಆಗಿದೆ.
ಹಾಂ, ನಾಲ್ಕು ನಾಲ್ಕು, ಇಲ್ಲ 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 ಎರಡು ನಾಲ್ಕು ನಾಲ್ಕು ಸಲ.
ಓಕೆ ಸರ್, ಈ ವರ್ಷ ಒಟ್ಟಿನಲ್ಲಿ ಕಮಿಟಿಗೆ ಅಂತೇಳಿ ರೆಡಿ ಮಾಡಿದ್ದೀರಾ?
ಹಾಂ ಹಾಂ ಕಮಿಟಿಗೆ ಅಂತಲೇ ರೆಡಿ ಮಾಡಿದ್ದೀನಿ
ಓಕೆ ಸರ್, ಏನು ಅನಿಸುತ್ತೆ ಸರ್ ಹಳ್ಳಿಕಾರ್ ಸಾಕಾಣಿಕೆ?
ಸರ್. ತುಂಬ ಖುಷ ಖುಷಿ ಆಯ್ತದೆ.
ಹಾಂ
ಏನಪ್ಪ ಅಂದರೆ ಎಲ್ಲೋ ಏನೋ ಒಂದು ಬೇಸರ ಆದ್ರೂ ಎಲ್ಲಿಂದನೋ ಬಂದ್ರೂ ನಮ್ಮ ದನ ಎತ್ತು ಹಳ್ಳಿಕಾರ ಎತ್ತುಗಳು ನೋಡ್ರೆ ಪ್ರೀತಿ ಎಲ್ಲ ಏನೇ ಬೇಸರ ಆದ್ರೂ ಕಳೀತದೆ ಅದರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಏನು ಎಷ್ಟೇ ನೋವಿರಲಿ, ಹೊರಗಡೆ ಎಷ್ಟೇ ನೋವಿದ್ರೂ ಬಂದು ದನಗಳ ಮುಖ ನೋಡಿದ್ರೆ ಕಮ್ಮಿ ಆಯ್ತದೆ, ನೋವು ಕಮ್ಮಿ ಆಯ್ತದೆ, ಖುಷಿ ಆಯ್ತದೆ, ಎಲ್ಲ ನೋವು ಮರಿ ಮರಿತೀವಿ.
ಹಾಂ ಹ್ಞೂ ಕಮ್ಮಿ ಆಯ್ತದೆ. ಹಾಂ ಹಾಂ ಖುಷಿ ಇದೆ. ಓಕೆ ಸರ್, ಯುವಕರ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ
ಯುವ ರೈತರಿಗೆ, ಈಗ ಸಾಕೋರ್ಗೆ, ಈಗ ಕಟ್ಟೋರ್ಗೆ?
ಸರ್, ಎಲ್ಲ ಸಾಕಿದ್ರು ಎಲ್ಲ ಕ್ರೇಜ್ ಇರಬೇಕು ಸರ್. ಅಂದರೆ ಏನು ಗೊತ್ತೇ, ಈಗ ನಾವು ಇದ್ರಲ್ಲಿ ಇರ್ತೀವಿ, ಗುಂಬಾಜು ಟೂರಿಸ್ಟ್ ಪ್ಲೇಸ್ ಇದೆ, ನಾವು ಡೈಲಿ ವಾಕ್ ಹೊಡ್ಕೊಯ್ತೀನಿ.
ಹ್ಞೂ
ವಾಕ್ ಹೊಡ್ಕೊ ಹೋದಾಗ ಎಂತೆಂಥ ಕಾರಲ್ಲಿ ಬರ್ತಾರೆ ಗೊತ್ತಾ?
ಹ್ಞೂ ಹ್ಞೂ
ಕೋಟಿ ಕೋಟಿ ಕಾರಲ್ಲೇ ಬರ್ತಾರೆ. ಆ ಕೋಟಿ ಕಾರಲ್ಲಿ ಇಳಿದ್ರು ಸುಧಾ ನೋಡ್ತಾರೆ ಇಳ್ದು, ಖುಷಿ ನಮಗೆ.
ಹಾಂ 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 ಓಕೆ ಓಕೆ ಸರ್, ಅಲ್ಲಿ ಕೊಂಬೆಲ್ಲ ಮಾಡಿಸ್ಬೇಕು ಅಂತ ಹೇಳಿದ್ರಿ ಸರ್.
ಹಾಂ, ಗೊಂಬೆ ಮಾಡಿಸ್ಬೇಕು
ಕೊಂಬೆ ಯಾವ ಏಜಲ್ಲಿ ಮಾಡಿಸ್ತೀರಾ ಸರ್? ಯಾವ ಹೆಂಗೆ ಮಾಡಿಸ್ತೀರಾ ಕೊಂಬನ್ನ?
ಸರ್. ಇದು ಇದು ಮಾಡಿಸಿದೆ, ಇದಕ್ಕೇನು ಬೇಡ, ಇದೊಂದು ಸ್ವಲ್ಪ ಇದಿದೆ, ಅದನ್ನ ಬಡ್ಡೆ ಒರೆಸಿ ಮುಂದೆ ಕುಣಿಸ್ಬೇಕು, ಕುಣಿಸ್ಬಿಟ್ಟು ಇದು ಮಾಡ್ತೀವಿ ಅಷ್ಟೇ
ಹಾಂ ಹಾಂ ಸರ್, ಅದು ಕೊಂಬು ಮಾಡಿಸ್ಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ ಸರ್? ಫುಲ್ ಬೆಂಡಾದಾಗ?
ಸರ್. ಇಲ್ಲೇ ಇಲ್ಲೇ ನೋಡ್ಕೊಳ್ಳಿ ನೀವು.
ಹಾಂ
ಇದು ಒಂದು ಸ್ವಲ್ಪ ಇಲ್ಲಿಂದ ಬೆಂಡು, ಇಲ್ಲಿದೆ ಬೆಂಡು, ಇದು ಬಡ್ಡೆ ಹೊಡೆದು ಮುಂದೆ ಕುಣಿಸಿದ್ರೆ ಇನ್ನೂ ಲಕ್ಷಣ ಕಾಣ್ತದೆ.
ಹ್ಞೂ ಹ್ಞೂ ಓಕೆ,
ಇದು ಎತ್ತು ಇನ್ನೂ ಬಡ್ಡೆ ಹೊಡೆದು ಮುಂದೆ ಕುಣಿಸಿದ್ರೆ ಇನ್ನೂ ಲಕ್ಷಣ ಕಾಣ್ತದೆ, ಅದಕ್ಕಿಂತನೂ ಲಕ್ಷಣ ಕಾಣ್ತದೆ ಇದು.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾಂ ಹಾಂ ಓಕೆ ಓಕೆ ಸರ್, ಕೊಂಬು ಮಾಡಿಸ್ಬೇಕು ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಕೊಂಬು ಹಿಂದಿನ ದಿವಸ ಏನು ಫುಡ್ ಕೊಡಂಗಿಲ್ಲ ಅಂತೆಲ್ಲ ಹೇಳ್ತಾರೆ.
ಹಾಂ, ಇಲ್ಲ ಇಲ್ಲ ಕೊಡೋಂಗಿಲ್ಲ ಕೊಡೋಂಗಿಲ್ಲ.
ಅದ್ಯಾವ ಪ್ರೊಸೀಜರ್ ಯಾವ ಥರ ಇರುತ್ತೆ?
ಯಾಕಂದರೆ ಹಗ್ಗ ಪಗ್ಗ ಎಲ್ಲ ಹಾಕ್ತಾರಲ್ಲ, ನದಿಗೆ ಹಗ್ಗ ಹಾಕ್ತಾರಲ್ಲ, ಉಸಿರು ಕಟ್ತವೆ ಅಂದ್ಬಿಟ್ಟು ಹಾಕಲ್ಲ ಅಷ್ಟೇ.
ಹಾಂ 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 ಓಕೆ ಓಕೆ ಹ್ಞೂ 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 ಎರಡು ದಿನ ಯಾವ ರೀತಿ ಫುಡ್ ಕೊಡ್ತೀರಾ?
ಹಾಂ, ಕೊಡಲ್ಲ, ಒಂದೆರಡು ದಿವಸ ಕೊಡಲ್ಲ ತಿಂಡಿ.
ಕಡಿಮೆ ಮಾಡ್ತೀರಾ ಫುಡ್? ಕಂಪ್ಲೀಟೇ ಕೊಡೋದಿಲ್ವಾ?
ಇಲ್ಲ, ಕಂಪ್ಲೀಟಾಗಿ ಕೊಡಲ್ಲ, ತಿಂಡಿನೇ ಕೊಡಲ್ಲ.
ಓಕೆ, ತಿಂಡಿನೇ ಕೊಡಲ್ಲ.
ತಿಂಡಿ ಕೊಡದಂತೆ ಇದು ಮಾಡ್ತೀವಿ.
ಓಕೆ, ಅಂದರೆ ದಮ್ ಕಟ್ಟುತ್ತೆ ಅಂತೇಳಿ ಕಾರಣಕ್ಕೋಸ್.
ಹಾಂ, ದಮ್ ಕಟ್ತೀವಿ ಅಂದ್ಬಿಟ್ಟು ಕೊಡಲ್ಲ, ಒಂದು ಎರಡು ದಿವಸ ಕೊಡಲ್ಲ.
ಹಾಂ
ಆಮೇಲೆ ಕುಮ್ ಮಾಡಿಸಿದ್ಮೇಲೆ ಕೊಡ್ತೀವಿ
ಸರ್, ಅಡಿಕಲ್ಲಿ ಪ್ರಮುಖವಾಗಿ ಯಾವ ಸುಳಿಗಳು ಬರುತ್ತೆ?
ಸರ್. ಇದು ಮುಕ್ಕನ್ಸು, ಇದು ಮುಕ್ಕನ್ ಸುಳಿ, ಇಲ್ಲಿ ಬಂದರೆ ಪಾತಾಳ ಸುಳಿ ಬರ್ತದೆ, ಅಲ್ಲೇ ಬಾಲತವನ ಪರ ಪರಕ್ ಸುಳಿ ಅಂತಾರೆ, ಅವೆಲ್ಲ ಐದು ಬಿಡ್ತಾರೆ.
ಹಾಂ ಹ್ಞೂ ಹಾಂ ಹಾಂ
ಮತ್ತು ಇಲ್ಲಿ ಮಾಮೂಲಿ ಕೀಲಿಂದ ಒಂದು ಅರ್ಧ ಗೇಣಿದ್ರೆ ಅದು ಕೀಲು ಸುಳಿ ಅಂತಾರೆ.
ಹಾಂ ಕೀಳು ಸುಳಿ.
ಹಾಂ, ಅವೆಲ್ಲ ಐದು ಇರಬಾರ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎಲ್ಲ ಸುಳಿನೂ ಕರೆಕ್ಟಾಗಿರ್ಬೇಕು.
ಸಾಕಾಣಿಕೆ ಹೇಗಿದೆ?
ಮಾಮೂಲಿ ಸಾಕ್ತೀವಿ ಸರ್, ಏನಿಲ್ಲ. ಡೈಲಿ ಮಾಮೂಲಿ ಏನಿಲ್ಲ ಸರ್, ಯಾವ ಕಷ್ಟನೂ ಇಲ್ಲ.
ಹಾಂ, ಇವಾಗ ಸ ಯುವಕರು ಸಾಕೋರಿಗೆ ಕಷ್ಟ ಇದೆಯಾ ಏನು?
ಈಗ ಎಲ್ಲೋ ಕುತ್ಕೊಂಡು ಇಸ್ಪೀಟ್ ಆಡೋದು, ಬೀಡಿ ಸೇಯೋದು, ಎಣ್ಣೆ ಎಣ್ಣೆ ಹೊಡೆಯೋದು, ಅವೆಲ್ಲ ಖರ್ಚಿಗೆ ಖರ್ಚಿಗಿಂತ ಇವು ಪ್ರೀತಿ ಕೊಡ್ತವೆ.
ಹಾಂ
ಮತ್ತು ಇವು ಸಾಕಿದ್ರೆ ಬಸವಪ್ಪ ನಮ್ಮನ್ನ ಕೈ ಬಿಡಿಕಿಲ್ಲ ಹೆಂಗುವೆ, ಅರ್ಥ ಮಾಡ್ಕೊಂಡೆ.
ಹ್ಞೂ ಹೇಳಿದ್ರಿ ಹಳ್ಳಿಕಾರ ತುಂಬಾ ಖುಷಿ ಇದೆ, ನಾವು ಏನೇ ಇದು ಮಾಡ್ರು ಬಂದರು ಮುಂದೆ ಮರೀತದೆ ಅಂತೆಲ್ಲ ಹೇಳಿದ್ರಿ ಸರ್.
ಹಾಂ, ಖುಷಿ ಇದೆ. ಹಾಂ,
ಹಳ್ಳಿಕಾರ ಮೇಲೆ ನಿಮ್ಗೆ ಹೇಗೆ ಕ್ರೇಜ್ ಇದೆ ಸರ್?
ಹೇಗೆ ಅಂತ ಅಂದರೆ ಈಗ ಕೋಟಿ ಕಾರ್ ಇದ್ರು ಯಾರೋ ನಿಂತ್ಕೊಂಡು ನಿಲ್ಸ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡ್ರೆ ಫೋಟೋ ತೆಗಿಯಲ್ಲ ಅಲ್ವೇ? ಈಗ ನಾವು ಹಳ್ಳಿ ಕಾರ್ ಅಂತ ಹೋದ್ರೆ ನಿಲ್ಸ್ಬಿಟ್ಟು ಯಾವಪ್ಪ ಎತ್ತು ಇಷ್ಟೊಂದು ಚೆನ್ನಾಗವೆ ಅಂದ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗಿತಾರೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಅದು ಖುಷಿ ನಮಗೆ.
ನೀವು ದಿನ ವಾಕಿಂಗ್ ಇಟ್ಕೋಬೇಕಾದ್ರೆ?
ಹಾಂ, ದಿನ ವಾಕ್ ವಾಕ್ ಹೋಗ್ತೀನಿ.
ಹಾಂ
ಆಮೇಲೆ ಎಲ್ಲಾರ ಇಲ್ಲಿ ವಾಕ್ ಮಾಡಿದಾಗ ಬರ್ತಾರೆ, ನೋಡ್ತಾರೆ, ಖುಷಿ ಪಡ್ತಾರೆ.
ಹಾಂ ಹಾಂ
ಹಾಂ, ಹೆಂಗೆ ನಮ್ಮೂರು ಜನನೂ ಅಷ್ಟೇ ಖುಷಿ ಪಡ್ತಾರೆ ಸಾಕ್ತವ್ರೆ ಅಂತ.
ಹಾಂ ಹ್ಞೂ
ನಮ್ಗೆ ಅದೇ ಖುಷಿ ಅಲ್ವೇ. ಒಬ್ಬರು ಕ್ರೇಜ್ ಮಾಡಿದ್ರೆ ಇನ್ನೂ ಕ್ರೇಜ್ ಆಯ್ತದೆ ನಮಗೂ, ಸಾಕೋಕ್ಕೆ ಇದಾಯ್ತದೆ.
ಹ್ಞೂ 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 ಹ್ಞೂ
ಹಾಗೆ ಎಲ್ಲರೂ ಎಲ್ಲ ಸಾಕೋರು ಎಲ್ಲ ಕ್ರೇಜಾಗಿ ಸಾಕಬೇಕು ಅಷ್ಟೇ.
ಕ್ರೇಜಾಗಿ ಸಾಕಬೇಕು.
ಹಾಂ, ಸಾಕಬೇಕು.
ಸರ್, ಕಿವಿ ಮಾತಂತ ಏನು ಹೇಳ್ತೀರಾ ಸರ್ ಇವಾಗ ಯುವಕರಿಗೆ?
ಕಿವಿ ಮಾತಂದರೆ ಏನಿಲ್ಲ, ಯಾರೋ ಒಬ್ಬರು ಹೊಟ್ಟೆ ಸಾಕ್ತವ್ರೆ ಪಾಕ್ತವ್ರೆ ಅಂದ್ಬಿಟ್ಟು ಹೊಟ್ಟೆ ಕಿಚ್ಕೊಡ್ಬಾರ್ದು. ಅದೇ ಹೊಟ್ಟೆ ಕಿಚ್ಚು ಪಡೋದು ಏನೋ ಇದಿಲ್ಲ, ಬಸವಪ್ಪನ ಸಾಕೋದ್ರಲ್ಲಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ತಡಪ್ಪ ಅವ್ರು ಸಾಕ್ತವ್ರೆ, ಅವ್ರಿಗಿಂತ ಹೆಚ್ಚಾಗಿ ನಾವು ಸಾಕಬೇಕು, ಆ ಥರಲ್ಲೇ ಪ್ರೀತಿ ವಿಶ್ವಾಸ ತೋರಿಸ್ಬೇಕಷ್ಟೇ ಹೊರ್ತು ಅವರು ಇದು ಮಾಡ್ತವ್ರೆ ಹಂಗೆ ಹಿಂಗೆ ಅಂತ ಒಬ್ರ ಮೇಲೆ ಒಬ್ಬರು ಹೇಳೋದಲ್ಲ. ಅದು ಬಸವಪ್ಪನ ನೋಡ್ಬಿಟ್ಟೆ ನಾವು ಆ ತಡಪ್ಪ ಅವ್ರು ಸಾಕ್ತವ್ರೆ, ಅವ್ರಿಗಿಂತ ನಾವು ಚೆನ್ನಾಗಿ ಸಾಕೋದಾ ಅದ್ರಲ್ಲಿ ಹಾಂ ಒಗ್ಗಟ್ಟಿನ ಸಾಕ್ಬೇಕು.
ಒಗ್ಗಟ್ಟಿಂದ ಸಾಕಬೇಕು ಅಂತ.
ಈಗ ಯಾರು ಅನ್ನೋದೇ ಗೊತ್ತಿಲ್ಲ. ಯಾರು ಈಗ ಬೆಳ್ ಬೆಂಗಳೂರಲ್ಲೇ ನಮಗೆ ಸುಮಾರು ಜನ ಪರಿಚಯ ಅವ್ರೆ.
ಹಾಂ
ಆ ಪರಿಚಯ ಇರೋರು ಯಾರು ಅನ್ನೋದೇ ಗೊತ್ತಿರಲಿಲ್ಲ ನಮಗೆ.
ಹ್ಞೂ ಹ್ಞೂ
ಈ ಬಸವಪ್ಪನ ಕಡೆಯಿಂದ ಎಲ್ಲರೂ ಪರಿಚಯ ಆದರು.
ಸರ್, ಇವತ್ತು ನಾನು ಬಂದು ನಿಂತ್ಕ ವಿಡಿಯೋ ಮಾಡ್ತಾರ ಕಾರಣನೇ ಬಸವಪ್ಪ ಅಲ್ವಾ?
ಹಾಂ, ಬಸವಪ್ಪ. ಈಗ ನಾವು ಬಸವಪ್ಪ ಇಲ್ಲ ಅಂದರೆ ನೀವು ಗೊತ್ತಿರಲಿಲ್ಲ ಅಲ್ವೇ?
ಹೌದು, ನಿಜ.
ಈಗ ಬಸವಪ್ಪ ಏನೋ ಒಂದು ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲರೂ ಬರ್ತೀರ, ಅದು ನಮಗೂ ಖುಷಿ.
ಓಕೆ, ಹಾಯ್ ಎಮ್ ಎಸ್, ನಮಸ್ತೆ.
ನಮಸ್ತೆ.
ವೀಕ್ಷಕರೇ, ಕೊನೆ ವಿಡಿಯೋದಲ್ಲಿ ನೋಡಿದ್ವಿ, ಕಳೆದ ವಿಡಿಯೋದಲ್ಲಿ ಜೋಡಿ ಕಡಸುಗಳ ಕನಸಿನ ಸೀಮ ಅಂತ ಮಾಡಿದ್ವಿ. ಸೊ ಆ ವಿಡಿಯೋದಲ್ಲಿ ಪರಿಚಯ ಮಾಡ್ಕೊಂಡಿರೋ ಅವನ ಬಗ್ಗೆ. ಸರ್, ಏನಿಸ್ತದೆ ಹೇಮಂತ್, ನಿಮ್ಮ ಚಿಕ್ಕಪ್ಪ ಎತ್ಕೊಂಡ ಸಾಕಿರೋದು?
ತುಂಬಾ ಖುಷಿ ಆಗುತ್ತೆ.
ಹಾಂ
ನನ್ಗೆ ಇವರಿಂದಾನೇ ಹಳ್ಳಿ ಕ್ರಾಸ್ ಹಳ್ಳಿಕಾರು ಕ್ರೇಜ್ ಹುಟ್ಟಿದ್ದು.
ಹಾಂ
ನನ್ ನನ್ನ ಹತ್ರ ಕನಸು ನನಸು ಬರೋಕ್ಕಿಂತ ಮುಂಚೆ ಇವ್ರ ಹತ್ರನೇ ನಾನು ಎತ್ಕೊಳ್ ಬಗ್ಗೆ ಬಂದು ತಿಳ್ಕೊಂಡು ಯಾವ್ಯಾವ ಥರ ಸಾಕಬೇಕು ಎಲ್ಲ ಇವ್ರ ಹತ್ರನೇ ತಿಳ್ಕೊಂಡಿರೋದು.
ಹ್ಞೂ
ಇವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಆ, ನಮ್ಮ ಕನಸಿಗೆ ಮೊದಲು ಕೊಂಬ್ ಮಾಡ್ತಿದ್ದು ಇವ್ರ ಹತ್ರನೇ.
ಹಾಂ ಹಾಂ ಶಿವಕುಮಾರ್ ಅವರೇ, ಇವ್ರು ನಿಮ್ಗೆ ಏನಾಗಬೇಕು?
ಆ, ತುಂಬಾ ಖುಷಿ ಆಗುತ್ತೆ.
ನನಗೆ ಅಕ್ಕನ ಮಗ.
ಅಕ್ಕನ ಮನೆ ಆಗ್ಬೇಕಾ? ಸರ್ ನಮಸ್ತೆ.
ನಮಸ್ಕಾರ.
ಸರ್, ನೀವು ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ಗುರು ಅಂತ.
ಗುರು ಅಂತ. ಓಕೆ ಸರ್, ನೀವು ದಿನ ಹಳ್ಳಿಕಾರ್ ಸೆಕೆಂಡ್ ಕೆಲ ಮಾಡ್ತಾ ಇರ್ತೀರಾ ಅವ್ರ ಜೊತೆಗೆ?
ಹ್ಞೂ ಸರ್, ಮಾಡ್ತಾ ಇರ್ತೀವಿ.
ಬೆಳಗ್ಗೆ ಬಗ ನೋಡಿದೆ ಎತ್ಕೊಳ್ಳೋ ರೆಡಿ ಮಾಡಿದ್ ನೀವೇ.
ಹಾಂ, ಮಾಡ್ತಾ ಇರ್ತೀವಿ. ಎತ್ಕೊಳ್ಳೋದು ಮಾಮೂಲಿ ತಿಂಡಿ ಪಂಡಿ ಮೇವು ಎಲ್ಲ ಕೊಡೋದು ನಾವೇನೆ.
ಹಾಂ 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 ಫುಲ್ ಮೇಂಟೆನೆನ್ಸ್ ಎಲ್ಲ ನೀವೇ ಮಾಡೋದಾ ಎಲ್ಲ ಒಟ್ಟಿಗೆ ಮಾಡಿ?
ಹಾಂ, ಇವ್ರು ವಾಕ್ ಇಲ್ಲ ಇಲ್ಲ, ಇಬ್ಬರು ಮಾಡ್ತೀವಿ, ಇಬ್ಬರು ಮಾಡ್ತೀವಿ.
ಇಬ್ರು ಮಾಡ್ತೀರಾ?
ಹಾಂ, ಅವ್ರಿಲ್ಲ ಅಂದ್ರೆ ನಾವು ಮಾಡ್ತೀವಿ, ನಾವಿಲ್ಲ ಅಂದ್ರೆ ಅವ್ರು ಮಾಡ್ತೀವಿ.
ನೀವು ಬೆಳಿಗ್ಗೆ ಬೆಳಿಗ್ಗೆ ಸಂಜೆ ಯಾವ ಥರ ರೋಟೀನ್ ಇರುತ್ತೆ ಎತ್ಕೊಳ್ಳಲ್ಲಿ?
ಏನು ಮಾಮೂಲಿ ಏನಿಲ್ಲ, ಬೆಳ್ ಏನಿಲ್ಲ, ಬೆಳಿಗ್ಗೆ ಒಂದು ಹಾಲು ಕೊಡ್ತೀವಿ.
ಬೆಳಿಗ್ಗೆ ಎದ್ದಾಗಿಂದ ಏನು ಮಾಡ್ತೀರಾ ಸಂಜೆ ಗಂಟ? ಹಾಂ
ಮಾಮೂಲಿ ಬೆಳಿಗ್ಗೆ ತಿಂಡಿ ಕೊಡ್ತೀವಿ, ಸಂಜೆ ತಿಂಡಿ ಕೊಡ್ತೀವಿ.
ಹಾಂ
ಸಂಜೆ ಏನಿಲ್ಲ, ಮಾಮೂಲಿ ಬೂಸ ಕಳೆ ಬಿಟ್ಟು ಬೂಸ ಜಾಸ್ತಿ ಕೊಟ್ಬಿಡ್ತೀವಿ.
ಹ್ಞೂ ಓಕೆ ಸರ್, ಎತ್ಕೊಳ್ಳೋ ಬಣ್ಣ ಕೆಡದಿರೋಕೆ ಏನು ಮಾಡ್ತೀರಾ ಸರ್? ಕೆಡೋದಕ್ಕೆ ಏನು ಕಾರಣ ಆಗಿರ್ಬೋದು?
ಕೆಡಕ್ಕೆ ಅಂತಂದ್ರೆ ಮಾಮೂಲಿ ತಿಂಡಿ ವೇರಿಯೇಷನ್ ಆದ್ರೆ ಮಾತ್ರ ತಿಂಡಿ ಏನು ಕೊಡ್ತಾ ಇರ್ತೀವಿ ಅದನ್ನೇ ಕೊಟ್ಕೊಂಡ್ರೆ ಕೂದಲು ಕೆಡಲ್ಲ.
ಹಾಂ,
ತಿಂಡಿ ಏನಾದ್ರು ಚೇಂಜ್ ಮಾಡಿದ್ರೆ ಕೂದಲು ಕೆಡ್ತವೆ.
ತಿಂಡಿ ಕ್ವಾಲಿಟಿ ಚೇಂಜ್ ಮಾಡಿದಾಗ ಕೆಡುತ್ತಾ?
ಹಾಂ, ಅದೇನಂತಂದ್ರೆ ನಾವು ಯಾವ ತಿಂಡಿ ಕೊಡ್ತಾ ಇದ್ರೆ ಅದೇ ತಿಂಡಿ ಕೂದ್ರೆ ಅಡ್ಜ ಅಡ್ಜಸ್ಟ್ ಆಗೋಗಿದೆ ಕೂದಲು ತಿಂಡಿ.
ಹಾಂ ಹಾಂ
ನಾವು ಚಿ ತಿಂಡಿ ಚೇಂಜ್ ಮಾಡಿದ್ರೆ ಏನು ಮಾಡ್ತಾರೆ, ಕೂದಲು ಚೇಂಜ್ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದಕ್ಕೇನು ಅಡ್ಜಸ್ಟ್ ಆಗಿರ್ತದೆ ಅದೇ ತಿಂಡಿ ಕೊಡಬೇಕು.
ಓಕೆ ಸರ್, ಬಣ್ಣ ಕೆಟ್ಟಾದ್ಮೇಲೆ ಸರಿ ಮಾಡ್ಕೋಬೇಕು ಅಂದ್ರೆ ಏನು ಮಾಡ್ತೀರಾ ಸರ್?
ಅದಕ್ಕೆ ಯಾವುದು ಪ್ರಮಾಣದಲ್ಲಿ ಏನು ಕೊಡ್ತಾ ಇದೀವಿ ಅದನ್ನ ಚೇಂಜ್ ಮಾ ಇದು ಈ ಕೂದಲು ಈ ತಿಂಡಿ ಚೇಂಜ್ ಮಾಡಬೇಕು ಅಂತ ಅವಾಗ ಅನಿಸ್ತದೆ.
ಹ್ಞೂ
ಯಾಕೆಂದ್ರೆ ಕೂದಲು ಚೇಂಜ್ ಚೇಂಜ್ ಆಗೈತೆ ಅಂದಾಗ ನಾವು ಅದನ್ನ ತಿಂಡಿ ಚೇಂಜ್ ಮಾಡಿದ್ರೆ ಕೂದಲು ಚೇಂಜ್ ಆಯ್ತಿದೆ ಅಂತ ಅನುಭವ ಬರ್ತದೆ.
ಹಾಂ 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 ಹಾಂ
ಕೂದಲು ಚೇಂಜ್ ಆದಾಗ ಯಾವ ತಿಂಡಿ ತಿಂಡಿ ಕೊಡಬೇಕು, ಕೂದಲು ಬಂದು ಬರೋಕೆ ಮುಂಚೆನೆ ಯಾವ ಥರ ತಿಂಡಿ ಚೇಂಜ್ ಮಾಡಬೇಕು ಅಂತ ಆಲ್ಮೋಸ್ಟ್ ಎತ್ ನೋಡಿದಾಗ ಗೊತ್ತಾಯ್ತದೆ.
ಹ್ಞೂ ಓಕೆ, ಒಂದು ನಮಗೆ ಅನುಭವ ಆಗುತ್ತೆ ಯಾವ ಥರ ತಿಂಡಿ ಕೊಡಬೇಕು.
ಹಾಂ, ಆ ಯಾವ ಥರ ಎತ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ದಪ್ಪ ಕೂದಲು ಇರ್ತದೆ, ಇದಕ್ಕೇನು ತಿಂಡಿ ಕೊಡ್ಬೇಕು ಅಂತ ನಮ್ಗೆ ಗೊತ್ತಾಗಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಸಣ್ಣ ಐತೆ ಕೂದಲು, ಏನು ಮಾಮೂಲಿ ಏನು ಕೊಡ್ತಾ ಇದೀವಿ ಅದನ್ನೇ ಕೊಟ್ಟು ತಿಂಡಿ ಮೇಂಟೈನ್ ಮಾಡಬೇಕು.
ಓಕೆ, ಈಗ ಬಣ್ಣ ಚೆನ್ನಾಗಿದೆ ಅಂತ ಹೇಳಿದ್ರೆ ಏನು ಕೊಟ್ ಓಕೆ ಓಕೆ ಹ್ಞೂ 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 ಹ್ಞೂ
ಹಾಂ, ಅದೇ ತಿಂಡಿ ಮೇಂಟೈನ್ ಮಾಡಬೇಕು. ಏನು ತಿಂಡಿ ಕೊಡ್ತಾ ಇರ್ತೀವಿ ಅದನ್ನೇ ಮೇಂಟೈನ್ ಮಾಡಿದ್ರೆ ಕೂದಲು ಕೆಡಲ್ಲ. ನಾವು ತಿಂಡಿ ಚೇಂಜ್ ಮಾಡಿದಾಗ ಏನಾಯ್ತದೆ ಅಂತಂದರೆ ವೇರಿಯೇಷನ್ ಆದಾಗ ಒಳಗಡೆ ಬ್ಲಡ್ ಚೇಂಜ್ ಆಯ್ತದೆ. ಬ್ಲಡ್ ಚೇಂಜ್ ಆದಾಗ ಕೂದಲು ಕೆಡ್ತವೆ.
ಹಾಂ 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 ಓಕೆ, ನೋಡ್ತಾ ಇರೋದು ತುಂಬ ಸಾಧು ಗುಣ ಅನ್ಸುತ್ತೆ ನೀವು ಎತ್ಕೊಳ್ಳೋ.
ಹಾಂ, ಸಾಧು ಐತೆ.
ನಿಮ್ಮ ಎತ್ಕೊಳ್ಳೋ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಒಳ್ಳೆ ಗುಣ ಐತೆ ಮಾತ್ರ, ಸಾಧು ಪಾದು ಚೆನ್ನಾಗೈತೆ. ಮಕ್ಳು ಪಕ್ಳು ಹೋದ್ರು ಏನು ತಿವಿಯಲ್ಲ.
ಹಾಂ ಹಾಂ
ಹಾಂ, ಹಸ್ಮಗ ಇದ್ದಂಗೆ ಎರಡೆತ್ತು.
ಹಾಂ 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 ನೋಡ್ತಾ ಇರ್ಬೋದು ಎಷ್ಟು ಸಾಧು ಗುಣದಲ್ಲಿ ಐತೆ ಎತ್ಕೊಳ್ಳೋ ಅಂತೇಳಿ.
ಹಾಂ,
ಓಕೆ ಸರ್, ಹಳ್ಳಿಕಾರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಳ್ಳಿಕಾರ ಅಂತಂದ್ರೆ ಏನಂತಂದ್ರೆ ಅದು ಒಂಥರ ಸುಂದರವಾದ ತಳಿ, ಎಲ್ಲರೂ ಇಷ್ಟಪಟ್ಟು ಸಾಕಂತ ತಳಿ.
ಹ್ಞೂ
ಈಗೇನಂತಂದ್ರೆ ಹಳ್ಳಿಕಾರ ಅಂತಂದ್ರೆ ಸುಮಾರು ಜನ ಇಷ್ಟಪಟ್ಟು ಸಾಕ್ತಾ ಇದಾರೆ.
ಹ್ಞೂ
ಅದರಿಂದ ಎಲ್ಲರೂ ಎಸ್ ಹಳ್ಳಿಕಾರನ ಚೆನ್ನಾಗಿ ಬೆಳೆಸಿ ಉಳಿಸಿ ಅಂತ ಹೇಳ್ಬೋದು. ಹಾಂ,
ಹೇಳ್ಬೋದು ಸರ್. ಬರ್ತಾ ಬರ್ತಾ ಹಳ್ಳಿಕಾರ್ ಸಾಕಾಣಿಕೆ ಕಡಿಮೆ ಆಗ್ತಾ ಇದ್ದು ತಿರ್ಗಾ ಜಾಸ್ತಿ ಆಗ್ತಿದೆ ಅನಿಸ್ತಿದೆ.
ಇಲ್ಲ ಇಲ್ಲ ಆಲ್ಮೋಸ್ಟ್ ಆಗಿ ಏನಂತಂದ್ರೆ ಎಲ್ಲ ಸಾಕಾಣಿಕೆ ಜಾಸ್ತಿ ಮಾಡ್ತಾ ಇದಾರೆ.
ಹಾಂ
ಹೆಂಗೆ ಅಂತಂದ್ರೆ ಈ ಹಸು ಹಸುಗಳು ಕರುಗಳು ಅನ್ಕೊಂಡು ಹೆಣ್ಣು ಹಸುಗಳು ತಗೊಂಡು ಕರು ಹಾಕ್ಸೋದು, ಮತ್ತೆ ಸಣ್ಣ ಸಣ್ಣ ಕರುಗಳು ತಗೊಳ್ಳೋದು, ಆ ಥರದ್ದಾಗಿ ಪ್ರಮಾಣದಲ್ಲಿ ಜಾಸ್ತಿ ಆಗೈತೆ ಈಗ.
ಹ್ಞೂ ಈಗ ಜಾಸ್ತಿ ಆಗ್ತಿದೆಯಾ sir?
ಜಾಸ್ತಿ ಆಗ್ತೈತೆ.
Okay, social media help ಆಗ್ತಿದೆಯಾ ಹಳ್ಳಿಕಾರ್ ಬೆಳೀತಿರೋದಕ್ಕೆ?
ಏನಾಯ್ತು, ಪರವಾಗಿಲ್ಲ, ಹೆಲ್ಪ್ ಆಗ್ತೈತೆ.
ಸೊ ಎಲ್ಲಿ ಹೆಲ್ಪ್ ಆಗ್ತಿದೆಯಾ?
ಹಾಂ, ಆಮೇಲೆ ಹೊಸ ಹೊಸದಾಗಿ ಒಬ್ರು ಉಟ್ಕೊಂಡಾಗ ಒಂದು ದನಗಳು ಬೆಳವಣಿಗೆ ಜಾಸ್ತಿ ಆಯ್ತದೆ.
ಹೌದು ಸರ್.
ಹಾಂ,
ಹಳ್ಳಿಕಾರ್ ಕಟ್ಟೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಳ್ಳಿಕಾರ್ ಸಾಕಾಣಿಕೆ ಆಲ್ರೆಡಿ ಮಾಡಿ.
ಎಲ್ಲ ಕಟ್ಟಿ ಒಳ್ಳೇದೇ. ಏನಂತಂದ್ರೆ ಮನೇಲಿ ಒಂದು ಕರ ಹುಟ್ಟಿದ್ರೆ ಒಂದು ಕನಿಷ್ಠ ಪಕ್ಷ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಯಾರು ಕರ ಮಾರೇ ಮಾರ್ತದೆ.
ಹ್ಞೂ
ಒಂದು ತರಬೇಕು ಅಂದ್ರೆ ಭಾರಿ ಕಷ್ಟ ಐತೆ.
ಹ್ಞೂ
ಒಂದು ಹಸು ತಗೊಂಡು ಅದನ್ನ ನಾಲ್ಕು ಕರ ಉಳ್ಸ್ಕೊಂಡ್ರೆ ಉಳ್ಸ್ಕೊಂಡ್ರೆ ನಾಲ್ಕು ಕರುದಿಂದ ಒಂದು ನಾಲ್ಕು ಸಂಪಾದನೆನೂ ಆಯ್ತಿದೆ, ಒಂದು ಹೆಸರು ಆಯ್ತಿದೆ.
ಹ್ಞೂ ಓಕೆ, ಶಿವಕುಮಾರ್ ಅವರು ನಿಮ್ಗೆ ಏನಾಗಬೇಕು ಸರ್?
ಸರ್? ಫ್ರೆಂಡು ಅದೇ ಬಸವಪ್ಪನ ಕಡೆಯಿಂದನೇ ಫ್ರೆಂಡು.
ಹೆಂಗೆ ಪರಿಚಯ ಆದರು?
ನಾನು ಅವಾಗಲೇ ಹೇಳಿದ್ವಾ, ಬಸವಪ್ಪನ ಕಡೆಯಿಂದ ಸುಮಾರು ಜನ ಪರಿಚಯ ಆಯ್ತಾರೆ, ಇದು ಮಾಡ್ತಾರೆ ಅಂತ.
ಬಸ್.
ಇವರು ಹಂಗೇನೆ ಪರಿಚಯ ನಮಗೆ.
ಹಾಂ ಹ್ಞೂ
ಬಸವಪ್ಪನ ಕಡೆಯಿಂದ ಈಗ ಸಂಬಂಧಕ್ಕಿಂತ ಹೆಚ್ಚಾಗಿದ್ದೀವಿ, ಅಣ್ಣ ತಮ್ಮದಿರ್ಗಿಂತ ಹೆಚ್ಚಾಗಿದ್ದೀವಿ.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ಇಬ್ರದ್ದು.
ನಮಸ್ತೆ, ನಾವು ಶ್ರೀರಂಗಪಟ್ಟಣ ದೀಪು ಪೋಪಿ ಅಂತ.
ಹಾಂ ಹಾಂ
ನಾವು ರೈಸ್ ಎತ್ತು ಸಾಕ್ತೀವಿ. ಚಪ್ರದ ಎತ್ತೇನು ಸಾಕಲ್ಲ, ರೈಸ್ ಎತ್ತ ನಾವು ಎತ್ತಿನ ಕಡೆಯಿಂದ ಪರಿಚಯ ಆಗಿ ಮನೆಯವ್ರಂಗೆ ಇದ್ದೀವಿ.
ಹಾಂ
ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸಿಯಲ್ಲಿ ಎಲ್ಲ ಮಾಡ್ತೀವಿ, ಜಾತ್ರೆ ಎಲ್ಲ ಒಟ್ಟಿಗೆ ಮಾಡ್ತೀವಿ.
ಹಾಂ ಸಿ ಹಳ್ಳಿ ಜಾತ್ರೆಲ್ಲ ಒಟ್ಟಿಗೆ ಮಾಡ್ತೀರಾ ಸರ್? ನಿಮ್ಮಲ್ಲಿ ರೇಸ್ ಎತ್ಕೊಳ್ಳೋ ಸಾಕ್ತೀನಿ ಅಂತ ಹೇಳಿದ್ರಿ ಸರ್, ಈಗಲೂ ರೇಸ್ ಎತ್ಕೊಳ್ಳಿದ್ಯಾ?
ಹೌದು, ಇದೇ ನಾವು ಎರಡು ಸಾವಿರದ ಹನ್ನೆರಡರಿಂದನೂ ರೈಸ್ ಆಡಿದ್ದೀವಿ.
ಸಾಕಾಣಿಕೆ ಮಾಡ್ತಿದ್ದೀರಾ? ಹ್ಞೂ
ಆಗ ಒಂದು ಜೊತೆ ಹುಲಿ ಹೆಬ್ಬುಲಿ ಅಂತಿತ್ತು, ಅದರಲ್ಲೊಂದು ಮೂವತ್ತು ನಲ್ವತ್ತು ಪ್ರೈಸ್ ಹೊಡೆದಿದ್ದು.
ಹ್ಞೂ ಹ್ಞೂ
ಅವು ಮಾರಿದವು ಏಳು ಲಕ್ಷ ತೊಂಬತ್ತು ಸಾವಿರಕ್ಕೆ.
ಸರ್, ಅಟ್ ಪ್ರೆಸೆಂಟ್ ಮನೇಲಿ ಯಾವುದಿದೆ ನಿಮ್ಮಲ್ಲಿ?
ಮನೇಲಿ ಒಂದು ಮೂರು ಕರು ಇದೆ.
ಮೂರು ಕರು ಇದೆ.
ಹ್ಞೂ ರೈಸ್ ಚಕಡಿ ರೈಸ್ಗೆ ಹಾಕಿದ್ದೀವಿ, ದೊಡ್ಡ ರೈಸ್ಗೆ ಹಾಕಿಲ್ಲ.
ಹಾಂ, ರೇಸ್ಗೆ ಹಾಕಿದ್ದೀರಾ ಸರ್? ದೊಡ್ಡ ರೇಸ್ಗೆ ಹಾಕಿಲ್ಲ.
ಹ್ಞೂ ಇಲ್ಲ ಇಲ್ಲ, ಈಗಿರೋ ಯಾವೂ ಮಾಡಿಲ್ಲ.
ಪ್ರೈಸ್ ಎಲ್ಲ ಮಾಡಿದ್ಯಾ ಸರ್? ಹಳೆವೆಲ್ಲ ಮಾಡಿದೆ, ಈಗಿರೋ ಯಾವ ಮಾಡಿಲ್ಲ.
ಹಾಂ, ಹಳೆವೆಲ್ಲ ಮಾಡಿ ಈಗ ಚಿಕ್ಕಮಂಗ್ಳೂರಲ್ಲಿ ಇರೋದೊಂದು ಹೆಬ್ಬುಲಿ ಅಂದ್ಬಿಟ್ಟು ಇನ್ನೂ ಓಡ್ತಾ ಇದೆ.
ಹ್ಞೂ
ಸುನೀಲ್ ಅಂತ ಅವರು ಕೊಟ್ಟಿದ್ದೀವಿ ನಾಲ್ಕು ಕಾಲು ಲಕ್ಷಕ್ಕೆ.
ಓಕೆ, ಹೇಗೆ ಅನ್ಸುತ್ತೆ ಸರ್ ಹಳ್ಳಿಕಾರ್ ಸಾಕಾಣಿಕೆ ನಿಮ್ಮ ಮೇಲೆ?
ಏನು ನಮ್ಗೆ ಹಳ್ಳಿಕಾರ್ ಮನೇಲಿ ಇರಬೇಕು ಅನ್ನಿಸ್ತದೆ, ಹಂಗಾಗಿ ಮನೇಲಿ ಇಟ್ಕೊಂಡಿರ್ತೀವಿ.
ಹ್ಞೂ ಶಿವಕುಮಾರ್, ನೀವು ಯಾವ ನಿಮ್ಮಲ್ಲಿ ರೇಸ್ ಎತ್ಕೊಳ್ಳಿ ಅದು ಕಟ್ಟಿಲ್ವಾ?
ಸರ್ ಕಟ್ಟಿಲ್ಲ ಅಂದರೆ ಸಾಕಿ ಕೊಟ್ಟಿದ್ದೀನಿ.
ಸಾಕಿ ಕೊಟ್ಟಿದ್ದೀರಾ?
ಚೆನ್ನಪುರ ನಾಗಣ್ಣ ಅಂದ್ಬಿಟ್ಟು, ಸೂರ್ಯ ಅಂದ್ಬಿಟ್ಟು ತೀರೋಗ್ಬಿಡ್ತು ಪಾಪ, ಅದು ಕಾಲೇಟ್ ಆಗ್ಬಿಟ್ಟು ತೀರೋಗ್ಬಿಟ್ಟು.
ಹಾಂ ಹಾಂ ಕಾಲ್ನಡಿಗೆ ಚಕಡಿಗಳಲ್ಲಿ ಕ
ಅವರು ಪಾಪ ಅವರು ಸಾಯಗಂಟನೂ ಕೊಡಲಿಲ್ಲ. ಅವರು ಬೇರೆಯವ್ರಿಗೆ ಕುಯ್ಕೆ ಇಕ್ಕೆ ಇಕ್ಕೆ ಕೇಳಿದ್ರು, ಅವ್ರು ಕೊಡಲಿಲ್ಲ.
ಹ್ಞೂ
ನಾನು ನಾನು ಸಾಯಗಂಟ ನಮ್ಮನೇಲೇ ಸಾಕ್ಲಿ ಸಾಯ್ಲಿ ಅದು ನನಗೆ ಒಂದು ಹೆಸರು ಮಾಡಿಕೊಟ್ಟೈತೆ, ಹಂಗಾಗಿ ನಾನು ಯಾರಿಗೂ ಕೊಡಲ್ಲ ನಾನು ಅಂದ್ಬಿಟ್ಟು ಅವರು ಸಾಯೋ ಗಂಟ ಅದನ್ನೇ ಟ್ರೀಟ್ಮೆಂಟ್ ಮಾಡಿ ಸ್ವಂತ ಮನೆಯವ್ರಿಗಿಂತನೂ ಟ್ರೀಟ್ಮೆಂಟ್ ಮಾಡಿ ಪಾಪ ಅವರು ಉಳ್ಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು.
ಹ್ಞೂ
ಪಾಪ ಆಗಲೂ ಆದರೂ ಬಟ್ ಉಳ್ಕೊಳ್ಳಿಲ್ಲ, ಅದು ತೀರೋಗ್ಬಿಡ್ತು.
ಹ್ಞೂ ಓಕೆ.
ಸೂರ್ಯ ಅಂತ ದೊಡ್ಡ ಹೆಸರು ಮಾಡ್ತದು.
ಹೌದು, ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ನೋಡಿದ್ದೀವಿ.
ಹಾಂ
ಓಕೆ ಸರ್, ನೀವು ಅದನ್ನ ರೇಸ್ ಆಯ್ತಾ ನಿಮ್ಮ ಮನೆಗೆ ರೇಸ್ಗೆ ತರ ಕೂಟಕ್ಕೆ ಏನೋ ತಂದಿದ್ರ ಅದನ್ನ?
ಸರ್, ಕೂಟಿಕೆ ಅಂತ ನಾನು ತಂದಿದ್ದು ಜುಟ್ನಳ್ಳಿ ಜಯರಾಮಣ್ಣವ್ರ ಹತ್ರ ತಗೊಂಬಂದೆ, ಕೂಟಿಕೆ ಅಂದ್ಬಿಟ್ಟು ತಗೊಂಬಂದೆ.
ಹಾಂ ಹ್ಞೂ
ಅದು ಒಂದು ಸ್ವಲ್ಪ ಫಾಸ್ಟ್ ಆಗಿತ್ತಲ್ಲ ಅಂದ್ಬಿಟ್ಟು ಚೆನ್ನಪುರ ನಾಗಣ್ಣವರು ಬಂದ್ಬಿಟ್ಟು ತಗೊಂಡೋದ್ರು.
ಹ್ಞೂ ಹ್ಞೂ
ತಗೊಂಡೋಗ್ಬಿಟ್ಟು ರೈಸ್ಗೆ ಹಾಕಿದ್ರು, ರೈಸಲ್ಲಿ ಪಾಸ್ ಆಯ್ತು ಅದು.
ಸರ್, ನೀವು ಕೊಟ್ಟಾಗ ಎಷ್ಟು ತಿಂಗಳು ಕರು ಅದು ಸ್ವಲ್ಪ ದೊಡ್ಡದಾಗಿತ್ತಾ?
ಸರ್, ನಾನು ಕೊಟ್ಟಾಗ ನಾಲ್ಕಲ್ಲು ಅದು, ನಾಲ್ಕಲ್ಲು ಕಡೆ ಗಂಟನೂ ಇತ್ತು ಅದು, ಕಡೆ ಗಂಟನೂ ಇತ್ತು, ಕಡೆ ಗಂಟನೂ ಇದ್ದೇ ಅದು ಪ್ರೈಸು ಸುಮಾರು ಕಡೆ ಮಾರ್ತು ಅದು.
ಹಾಂ, ನಾಲ್ಕಲ್ಲಿತ್ತ ಕಡೆ ಗಂಟನ ಇತ್ತ? ಹ್ಞೂ ಹ್ಞೂ ಹ್ಞೂ
ಸುಮಾರು ಕಡೆ ಮಾಡ್ಬಿಟ್ಟು ಪಾಪ ಕಾಲು ಏಟಾಗ್ಬಿಡ್ತು.
ಹ್ಞೂ
ಕಾಲು ಏಟಾಗ್ಬಿಟ್ಟು ಅದು ಲಾಸ್ಟ್ ಗಂಟ ಪಾಪ ಉಳ್ಸ್ಕೊಳ್ಳಿಕ್ಕೆ ಭಾರಿ ಟ್ರೈ ಮಾಡಿದ್ರು ಅವರು.
ಓಕೆ.
ಸ್ವಂತ ಮಕ್ಳಿಗಿಂತ ಹೆಚ್ಚಾಗಿ ಟ್ರೀಟ್ಮೆಂಟ್ ಮಾಡಿಸಿದ್ರು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಂಗಾದ್ರೂ ಪಾಪ ಉಳ್ಕೊಳ್ಳಿಲ್ಲ, ಅದು ತೀರೋಗ್ಬಿಡ್ತು.
ಓಕೆ ಸರ್. ಸರ್ ಓಕೆ, ನಿಮಗೆ ನಿಮ್ಮ ಹಳ್ಳಿಕಾರ್ ಪ್ರೀತಿ ಮುಂದುವರಿತಾ ಹೋಗಲಿ, ಇನ್ನು ಮುಂದೆ ಹೆಚ್ಚಿನ ಹಳ್ಳಿಕಾರನ್ನ ಸಾಕ್ತಾ ಹೋಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹಾಂ.
ನೋಡಲ್ಲ ವೀಕ್ಷಕರೇ, ಕಂಪ್ಲೀಟ್ ಆಗಿರೋ ವಿಡಿಯೋ ಇಷ್ಟ ಆಗಿತ್ತು, ಈ ವಿಡಿಯೋ ಲೈಕ್ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you for watching.